ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪೂರ್ವಕಾಲದಲ್ಲಿ ಒಬ್ಬ ಮಹಾರಾಜನಿದ್ದನು. ಆತನು ತುಂಬಾ ಧರ್ಮಾತ್ಮನಾಗಿದ್ದನು. ತುಂಬಾ ಶ್ರೇಷ್ಠವಾಗಿ ರಾಜ್ಯವನ್ನ ಆಳ್ವಿಕೆ ನಡೆಸುತ್ತಿದ್ದನು. ಅಷ್ಟೇ ಅಲ್ಲದೆ ಆತನು ಒಬ್ಬ ಶ್ರೇಷ್ಠ ಶಿವಭಕ್ತನಾಗಿದ್ದನು. ಆತನು ತನ್ನ ಕೋಟೆಯಲ್ಲಿಯೇ ಒಂದು ಶಿವಾಲಯವನ್ನ ನಿರ್ಮಿಸಿ ಅಲ್ಲಿ ದಿನನಿತ್ಯ ಪೂಜೆ ಮಾಡುವುದಕ್ಕೆ ಒಬ್ಬ ಬ್ರಾಹ್ಮಣನನ್ನು ನೇಮಿಸಿದ್ದನು. ಆ ಬ್ರಾಹ್ಮಣನು ಕೂಡ ತುಂಬಾ ಶ್ರದ್ಧಾ ಭಕ್ತಿಯಿಂದ ಆ ದೇವಾಲಯದಲ್ಲಿ ಪೂಜೆಯನ್ನ ಮಾಡುತ್ತಾ ನಿರಂತರವಾಗಿ ಆ ಭಗವಂತನ ಧ್ಯಾನದಲ್ಲಿಯೇ ಸಮಯವನ್ನ ಕಳೆಯುತ್ತಿದ್ದನು. ಅದನ್ನು ನೋಡಿದ ಮಹಾರಾಜರು ಆ ಬ್ರಾಹ್ಮಣನನ್ನು ತುಂಬಾ ಮೆಚ್ಚಿಕೊಂಡು ತುಂಬಾ ಬೆಲೆ ಬಾಳುವ ಕಾಣಿಕೆಗಳನ್ನ ಕೊಟ್ಟರು ಕೂಡ ಆ ಬ್ರಾಹ್ಮಣನು ಅವುಗಳನ್ನ ಸ್ವೀಕರಿಸುತ್ತಿರಲಿಲ್ಲ. ತನ್ನ ಬಳಿ ಇರುವುದರಲ್ಲಿಯೇ ತುಂಬಾ ಸಂತೋಷವಾಗಿ ಜೀವನ ನಡೆಸುತ್ತಿದ್ದನು. ಈ ರೀತಿಯಾಗಿ ಸಮಯ ಕಳೆಯುತ್ತಿದೆ. ಒಂದು ದಿನ ಮಹಾರಾಜರಿಗೆ ಒಬ್ಬ ಪುತ್ರನು ಜನಿಸುತ್ತಾನೆ. ಆಗ ಮಹಾರಾಜರು ತುಂಬಾ ಸಂತೋಷಪಟ್ಟು ಆ ಮಗುವಿಗೆ ಅಸ್ತ್ರಶಸ್ತ್ರಗಳ ತರಬೇತಿಯನ್ನು ನೀಡುತ್ತಾರೆ. ಈ ರೀತಿಯಾಗಿ ವಿದ್ಯಾಭ್ಯಾಸವು ಕೂಡ ಪೂರ್ತಿಯಾಗುತ್ತದೆ. ರಾಜಕುಮಾರನಿಗೆ ವಿವಾಹ ವಯಸ್ಸು ಕೂಡ ಬರುತ್ತದೆ. ಆತನಿಗೆ ಒಬ್ಬ ಅಂದವಾದ ಕನ್ಯೆಯನ್ನು ತಂದು ವಿವಾಹವನ್ನು ಕೂಡ ಮಾಡುತ್ತಾರೆ. ಒಂದು ದಿನ ರಾತ್ರಿ ಆ ರಾಜಕುಮಾರಿಗೆ ನಿದ್ರೆ ಬರುತ್ತಿಲ್ಲ. ಯುವರಾಜನು ಮಾತ್ರ ಗಾಢವಾಗಿ ನಿದ್ರೆ ಮಾಡುತ್ತಿದ್ದಾರೆ. ಇನ್ನು ರಾಜಕುಮಾರಿ ಆ ಕೋಣೆಯಲ್ಲಿ ಆ ಕಡೆ ಈ ಕಡೆ ಓಡಾಡುವುದಕ್ಕೆ ಶುರು ಮಾಡುತ್ತಾರೆ. ಆ ರೀತಿಯಾಗಿ ಓಡಾಡುತ್ತಿರುವ ರಾಜಕುಮಾರಿಗೆ ಗೋಡೆಯ ಮೇಲೆ ರಕ್ತದಿಂದ ತುಂಬಿರುವ ಒಂದು ಕತ್ತಿ ಕಾಣುತ್ತದೆ. ತಕ್ಷಣ ಯುವರಾಣಿ ಅದನ್ನ ತನ್ನ ಕೈಗೆ ತೆಗೆದುಕೊಳ್ಳುತ್ತಾರೆ. ಆ ಕತ್ತಿಯು ರಕ್ತದಿಂದ ಕೂಡಿದ್ದ ಕಾರಣ ಒಂದೇ ಸಾರಿಗೆ ಮಿಂಚು ಆವರಿಸುತ್ತದೆ. ಇದರಿಂದ ಭಯಬಿದ್ದ ಯುವರಾಣಿ ತಕ್ಷಣ ಅದನ್ನ ತನ್ನ ಕೈಗಳಿಂದ ದೂರಕ್ಕೆ ಬಿಸಾಕುತ್ತಾರೆ. ಆ ಕತ್ತಿ ನೇರವಾಗಿ ಹೋಗಿ ಯುವರಾಜನ ಕುತ್ತಿಗೆ ಮೇಲೆ ಬೀಳುತ್ತದೆ. ತಕ್ಷಣ ಆತನ ಕುತ್ತಿಗೆ ಕತ್ತರಿಸಿ ಆತನು ಸತ್ತು ಹೋಗುತ್ತಾನೆ. ತನ್ನ ಕಾರಣದಿಂದ ತನ್ನ ಗಂಡನು ಸತ್ತು ಹೋಗಿದ್ದರಿಂದ ಆಕೆ ತುಂಬಾ ದುಃಖ ಪಡುತ್ತಾಳೆ. ಆಗ ಯುವರಾಣಿ, ನನ್ನಿಂದಲೇ ನನ್ನ ಗಂಡ ಸತ್ತು ಹೋದ ಎಂದು ಗೊತ್ತಾದರೆ ನನಗೆ ಮರಣ ಶಿಕ್ಷೆಯನ್ನ ನೀಡುತ್ತಾರೆಂದು ಭಯ ಬಿದ್ದು ಯಾರಿಗೂ ಸಹ ಗೊತ್ತಾಗಬಾರದೆಂದು ನಿರ್ಧಾರ ಮಾಡುತ್ತಾರೆ. ಮಾರನೇ ದಿನ ಬೆಳಿಗ್ಗೆನೆ ಆ ಯುವರಾಣಿ ಜೋರಾಗಿ ಅಳುವುದಕ್ಕೆ ಶುರು ಮಾಡುತ್ತಾಳೆ. ನನ್ನ ಗಂಡನನ್ನು ಯಾರೋ ಕೊಂದಿದ್ದಾರೆ, ಬನ್ನಿ ಬನ್ನಿ ಎಂದು ಜೋರಾಗಿ ಕೂಗುತ್ತಾಳೆ. ಆ ಕೂಗಾಟವನ್ನು ಕೇಳಿದ ತಕ್ಷಣ ಮಹಾರಾಜರ ಸಮೇತವಾಗಿ ಎಲ್ಲರೂ ಕೂಡ ಅಲ್ಲಿಗೆ ಸೇರಿಕೊಳ್ಳುತ್ತಾರೆ. ಏನಾಯಿತು, ಏಕೆ ಈ ರೀತಿ ಕಿರುಚಾಡುತ್ತಿದ್ದೀರಾ ಎಂದು ಕೇಳುತ್ತಾರೆ. ಆಗ ಯುವರಾಣಿ, ನೋಡಿ ಎಂತಹ ದುರಂತ ನಡೆದಿದೆ, ಯಾರೋ ಬಂದು ಯುವರಾಜನನ್ನ ಕೊಂದು ಹೋಗಿದ್ದಾರೆ ಎಂದು ಜೋರಾಗಿ ಅಳುವುದಕ್ಕೆ ಶುರು ಮಾಡುತ್ತಾಳೆ. ತನ್ನ ಪುತ್ರನ ಮರಣ ವಾರ್ತೆಯನ್ನು ಕೇಳಿದ ಮಹಾರಾಜರಿಗೆ ತುಂಬಾ ದುಃಖವಾಗುತ್ತದೆ. ಯಾರು ಕೊಂದರು, ಯಾವ ಕಡೆ ಹೋದರು ಹೇಳು, ಅವರಿಗೆ ನಾನು ಮರಣ ಶಿಕ್ಷೆಯನ್ನು ವಿಧಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಯುವರಾಣಿ, ನಾನು ಆತನನ್ನು ಸರಿಯಾಗಿ ನೋಡಲಿಲ್ಲ, ಆದ್ರೆ ನಾನು ಆತನು ಶಿವಾಲಯದ ಒಳಗಡೆ ಹೋಗುವುದನ್ನ ನೋಡಿದೆ ಎಂದು ಹೇಳುತ್ತಾಳೆ. ಆಗ ತಕ್ಷಣ ಮಹಾರಾಜರ ಸಮೇತರಾಗಿ ಎಲ್ಲರೂ ಕೂಡ ಶಿವಾಲಯವನ್ನ ಸೇರಿಕೊಳ್ಳುತ್ತಾರೆ. ಆದ್ರೆ ಅಲ್ಲಿ ಬ್ರಾಹ್ಮಣನು ಪೂಜೆ ಮಾಡುತ್ತಾ ಕಾಣಿಸಿಕೊಳ್ಳುತ್ತಾರೆ. ಇನ್ನು ಯಾರು ಕೂಡ ಅಲ್ಲಿ ಇಲ್ಲ.
ಆಗ ಅಲ್ಲಿದ್ದ ಕೆಲವು ಸೈನಿಕರು ಆತನನ್ನ ಹಿಡಿದುಕೊಂಡು, ಯುವರಾಜನನ್ನು ಕೊಂದಿದ್ದು ನೀನೇ ಅಲ್ಲವಾ, ಏಕೆ ಕೊಂದೆ ಎಂದು ಕೇಳುತ್ತಾರೆ. ಆಗ ಬ್ರಾಹ್ಮಣನು, ನನಗೆ ಯಾವ ಪಾಪವೂ ಕೂಡ ಗೊತ್ತಿಲ್ಲ, ನಾನು ಯಾವ ತಪ್ಪನ್ನು ಮಾಡಿಲ್ಲ, ನಾನು ರಾಜಕುಮಾರನನ್ನು ಕೊಂದಿಲ್ಲ ಎಂದು ಹೇಳುತ್ತಾನೆ. ಆದರೆ ಯಾರು ಕೂಡ ಆತನ ಮಾತನ್ನು ಕೇಳುತ್ತಿಲ್ಲ. ಏಕೆಂದರೆ ಅಲ್ಲಿ ಬ್ರಾಹ್ಮಣನನ್ನು ಬಿಟ್ಟರೆ ಬೇರೆ ಯಾರು ಕೂಡ ಅಲ್ಲಿ ಇಲ್ಲ. ಆದರೆ ಮಹಾರಾಜರಿಗೆ ಮಾತ್ರ ಬ್ರಾಹ್ಮಣನ ಮೇಲೆ ಅನುಮಾನ ಬರುತ್ತಿಲ್ಲ. ಈ ವ್ಯಕ್ತಿಯ ಕೆಲಸವನ್ನು ಮಾಡಿರದೇ ಇರಬಹುದು, ಇಂಥ ವ್ಯಕ್ತಿ ಆ ಕೆಲಸವನ್ನು ಮಾಡಿರುವುದಿಲ್ಲ ಎಂದು ಅಂದುಕೊಳ್ಳುತ್ತಾರೆ. ಆದರೆ ಅಲ್ಲಿ ಸತ್ತು ಹೋಗಿರುವುದು ತನ್ನ ಪುತ್ರನು. ಈಗ ಏನು ಮಾಡಬೇಕೆಂದು ಆಲೋಚನೆ ಮಾಡಿ ಆ ಬ್ರಾಹ್ಮಣನ ಬಳಿ ಈ ರೀತಿಯಾಗಿ ಹೇಳುತ್ತಾರೆ, ನೋಡು, ನೀನು ನನ್ನ ಪುತ್ರನನ್ನು ಕೊಂದಿರುವ ಕಾರಣ ನಿನಗೆ ಮರಣ ಶಿಕ್ಷೆಯನ್ನ ನೀಡಬೇಕು. ಆದ್ರೆ ನಾನು ನಿನಗೆ ಮರಣ ಶಿಕ್ಷೆಯನ್ನ ನೀಡುವುದಿಲ್ಲ. ಆದ್ದರಿಂದ ನೀನು ಯಾವ ಕೈಯಿಂದ ನನ್ನ ಪುತ್ರನನ್ನು ಕೊಂದೆಯೋ ಆ ಕೈಯನ್ನು ಮಾತ್ರ ಕತ್ತರಿಸಿ ಹಾಕುತ್ತೇನೆ ಎಂದು ಹೇಳಿ ಎಲ್ಲರ ಮುಂದೆಯೂ ಕೂಡ ಆತನ ಕೈಯನ್ನು ಕತ್ತರಿಸಿ ಹಾಕುತ್ತಾರೆ. ಆ ಮಹಾರಾಜರು ಈ ರೀತಿ ಮಾಡಿದ್ದು ಆ ಬ್ರಾಹ್ಮಣನಿಗೆ ಸ್ವಲ್ಪ ಕೂಡ ಇಷ್ಟವಾಗುವುದಿಲ್ಲ. ಆತನಿಗೆ ತುಂಬಾ ದುಃಖವಾಗುತ್ತದೆ. ಇನ್ನು ಈ ಮಹಾರಾಜರು ಧರ್ಮಾತ್ಮರಲ್ಲ, ಏನೂ ಮಾಡದ ತಪ್ಪಿಗೆ ನನ್ನ ಕೈಯನ್ನು ಕತ್ತರಿಸಿದರು. ಆದ್ದರಿಂದ ಇನ್ನು ಮುಂದೆ ನಾನು ಇಲ್ಲಿ ಇರಬಾರದು ಎಂದುಕೊಂಡು ಆ ರಾಜ್ಯದಿಂದ ಹೊರಟು ಹೋಗುತ್ತಾರೆ. ಆ ರೀತಿಯಾಗಿ ಹೊರಬಂದ ಆ ಬ್ರಾಹ್ಮಣನು, ನಾನು ಮಾಡದ ತಪ್ಪಿಗೆ ಈ ರೀತಿಯಾಗಿ ಘೋರವಾದ ಶಿಕ್ಷೆ ಏಕೆ ಆಯಿತು ಎಂದು ತಿಳಿದುಕೊಳ್ಳಬೇಕೆಂಬ ಕುತೂಹಲದಿಂದ ಒಬ್ಬ ಒಳ್ಳೆಯ ಜ್ಯೋತಿಷಿಯನ್ನು ಹುಡುಕಾಡುತ್ತಿದ್ದಾರೆ. ಆ ರೀತಿಯಾಗಿ ಹುಡುಕಾಡುತ್ತಾ ಹುಡುಕಾಡುತ್ತಾ ಒಬ್ಬ ಶ್ರೇಷ್ಠ ಜ್ಯೋತಿಷಿ ಮನೆಯನ್ನ ಸೇರಿಕೊಳ್ಳುತ್ತಾರೆ. ಆದರೆ ಆ ಸಮಯದಲ್ಲಿ ಮನೆಯಲ್ಲಿ ಆ ಜ್ಯೋತಿಷಿ ಇಲ್ಲ, ಆತನ ಹೆಂಡತಿ ಮಾತ್ರವೇ ಇದ್ದಾಳೆ. ಆ ಜ್ಯೋತಿಷಿ ಎಲ್ಲಿಗೆ ಹೋಗಿದ್ದಾರೆ ಎಂದು ಆಕೆಯನ್ನು ಕೇಳಿದಾಗ ಆಕೆಯು ತನ್ನ ಗಂಡನನ್ನ ಬೈಯುವುದಕ್ಕೆ, ಆತನನ್ನ ನಿಂದನೆ ಮಾಡುವುದಕ್ಕೆ ಶುರು ಮಾಡುತ್ತಾಳೆ. ಅದಾದ ಸ್ವಲ್ಪ ಸಮಯಕ್ಕೆ ಆ ಜ್ಯೋತಿಷಿ ಮನೆಗೆ ಬಂದಾಗ ಆತನ ಹೆಂಡತಿ ಆತನ ಜೊತೆ ಜೋರು ಜೋರಾಗಿ ಮಾತನಾಡುತ್ತಾಳೆ. ಆಕೆ ಎಷ್ಟೇ ಬೈದರೂ ಕೂಡ ಆ ಜ್ಯೋತಿಷಿ ಒಂದು ಮಾತನ್ನು ಕೂಡ ಆಡುತ್ತಿಲ್ಲ. ನಿಶಬ್ದವಾಗಿ ಇದ್ದುಕೊಂಡು ಒಂದು ಕಿರುನಗೆಯನ್ನ ಬೀರಿ ಒಳಗಡೆ ಹೋಗುತ್ತಾರೆ. ಆ ನಂತರ ಬ್ರಾಹ್ಮಣನನ್ನು ನೋಡಿ, ಹೇಳಪ್ಪ, ಹೇಗೆ ಬಂದೆ, ನನ್ನಿಂದ ಏನನ್ನು ತಿಳಿದುಕೊಳ್ಳಬೇಕು ಎಂದು ಕೇಳುತ್ತಾರೆ. ಆಗ ಬ್ರಾಹ್ಮಣನು, ಸ್ವಾಮಿ, ನಾನು ನನ್ನ ಕಷ್ಟದ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಇಲ್ಲಿಗೆ ಬಂದೆ. ಆದ್ರೆ ನಾನು ನಿಮ್ಮ ಹೆಂಡತಿಯನ್ನು ನೋಡಿದೆ. ಆಕೆ ನಿಮ್ಮ ಬಗ್ಗೆ ಕ್ಷುಲ್ಲಕವಾಗಿ ಮಾತನಾಡುತ್ತಾ ನಿಮ್ಮನ್ನು ತಿರಸ್ಕರಿಸುತ್ತಾ ನಿಮ್ಮ ಜೊತೆ ಜಗಳವಾಡುತ್ತಿದ್ದಾಳೆ. ಆಕೆ ಅಷ್ಟೊಂದು ಬೈದಾಡಿದರೂ ಕೂಡ ನೀವು ಮಾತ್ರ ಆಕೆಯನ್ನು ಏನು ಅನ್ನುತ್ತಿಲ್ಲ. ಚಿಕ್ಕದಾಗಿ ಒಂದು ನಗೆಯನ್ನ ನಕ್ಕು ಸುಮ್ಮನಾಗಿ ಬಿಟ್ರಿ. ನಿಮಗೆ ಏಕೆ ಈ ರೀತಿ ಆಯಿತು ಎಂದು ಕೇಳುತ್ತಾರೆ. ಆಗ ಜ್ಯೋತಿಷಿ ಈ ರೀತಿಯಾಗಿ ಹೇಳುತ್ತಾರೆ, ನೋಡಪ್ಪ, ಆಕೆ ನನ್ನ ಹೆಂಡತಿ ಅಲ್ಲ, ಅದು ನಾನು ಮಾಡಿದ ಕರ್ಮ. ಈ ಲೋಕದಲ್ಲಿ ಯಾವುದೇ ಸಂಬಂಧಗಳಿದ್ದರೂ ಕೂಡ ಅವುಗಳು ನಾವು ಮಾಡಿದ ಕರ್ಮ. ನಾವು ಮಾಡಿದ ಒಳ್ಳೆಯದು ಕೆಟ್ಟದ್ದನ್ನ ನಾವು ಅನುಭವಿಸಲೇಬೇಕು. ಆದ್ದರಿಂದ ನಾನು ಮಾಡಿದ ಕರ್ಮ ಫಲವನ್ನ ಈಗ ನಾನು ಸಂತೋಷವಾಗಿ ಅನುಭವಿಸುತ್ತಿದ್ದೇನೆ. ಇದರಿಂದ ನಾನು ತಪ್ಪಿಸಿಕೊಳ್ಳುವ ದಾರಿಯೂ ಕೂಡ ಇಲ್ಲವೆಂದು ಹೇಳುತ್ತಾರೆ. ಆಗ ಬ್ರಾಹ್ಮಣನು, ಹಾಗಿದ್ದರೆ ನೀವು ಮಾಡಿದ ಕರ್ಮ ಏನು ಎಂದು ಕೇಳುತ್ತಾರೆ. ಆಗ ಜ್ಯೋತಿಷಿ, ನೋಡಪ್ಪ, ನಾನು ಪೂರ್ವ ಜನ್ಮದಲ್ಲಿ ಒಂದು ಕಾಗೆಯಾಗಿದ್ದೆ. ಈಗ ನನಗೆ ಹೆಂಡತಿಯಾಗಿರುವವಳು ಪೂರ್ವ ಜನ್ಮದಲ್ಲಿ ಕತ್ತೆಯಾಗಿದ್ದಳು. ಆ ಕತ್ತೆಗೆ ಒಂದು ಹುಣ್ಣಾಗಿತ್ತು. ಹುಣ್ಣಾಗಿದ್ದರಿಂದ ಆ ಕತ್ತೆ ತುಂಬಾ ನೋವನ್ನು ಅನುಭವಿಸುತ್ತಿತ್ತು. ಆ ಹುಣ್ಣಿನಲ್ಲಿ ಹುಳಗಳು ತುಂಬಿಕೊಂಡಿದ್ದವು. ಆ ಹುಳಗಳನ್ನು ತಿನ್ನುವುದಕ್ಕೆ ನನ್ನ ಮೂಗಿನಿಂದ ಆ ಹುಳುಗಳನ್ನು ಕುಕ್ಕುತ್ತಿದ್ದೆ. ಇದರಿಂದ ಆ ಕತ್ತೆಗೆ ತಡೆದುಕೊಳ್ಳಲಾಗದಂತ ನೋವನ್ನು ಅನುಭವಿಸುತ್ತಿತ್ತು. ಹೀಗೆ ಒಂದು ದಿನ ಆ ಹುಣ್ಣನ್ನು ಕುಕ್ಕುತ್ತಿರುವಾಗ ನನ್ನ ಮೂಗು ಆ ಕತ್ತೆಯ ಎಲುಬಿನಲ್ಲಿ ಸಿಕ್ಕಿಕೊಂಡಿತು. ಇದರಿಂದ ಆ ಕತ್ತೆಗೆ ವಿಪರೀತವಾದ ನೋವಾಗಿ ಜೋರಾಗಿ ಕಿರ್ಚುವುದಕ್ಕೆ ಶುರು ಮಾಡಿತು. ನಾನು ನನ್ನ ಮೂಗನ್ನ ತೆಗೆಯುವುದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಅದು ಎಲುಬಿನಲ್ಲಿ ಸಿಕ್ಕಿಕೊಂಡಿದ್ದರಿಂದ ಅದು ಹೊರಗಡೆ ಬರುತ್ತಿಲ್ಲ. ಆಗ ಕತ್ತೆ ನೋವನ್ನು ತಡೆದುಕೊಳ್ಳಲಾಗದೆ ಪಕ್ಕದಲ್ಲಿರುವ ಗಂಗಾ ನದಿಗೆ ಧುಮುಕಿದರೆ ನೋವು ಕಡಿಮೆಯಾಗುತ್ತದೆ ಎಂದು ಭಾವಿಸಿ ತಕ್ಷಣ ಗಂಗಾ ನದಿಗೆ ಪ್ರವೇಶ ಮಾಡುತ್ತದೆ. ನನ್ನ ಮೂಗು ಅದರಲ್ಲಿ ಸಿಕ್ಕಿಕೊಂಡಿದ್ದರಿಂದ ನಾನು ಕೂಡ ಗಂಗಾ ನದಿಗೆ ಪ್ರವೇಶ ಮಾಡಿದೆ. ಅದೇ ಸಮಯದಲ್ಲಿ ನೀರಿನ ಪ್ರವಾಹ ಹೆಚ್ಚಾಗಿದ್ದರಿಂದ ಆ ಕತ್ತೆ ಮತ್ತು ಕಾಗೆ ಎರಡೂ ಕೂಡ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿ ಎರಡೂ ಕೂಡ ನೀರಿನಲ್ಲಿ ಸತ್ತು ಹೋದವು. ಆ ಪವಿತ್ರವಾದ ಗಂಗಾ ನದಿಯಲ್ಲಿ ನಾವು ಪ್ರಾಣವನ್ನು ಕಳೆದುಕೊಂಡಿದ್ದರಿಂದ ಮರುಜನ್ಮದಲ್ಲಿ ಅವುಗಳು ಬ್ರಾಹ್ಮಣ ವಂಶದಲ್ಲಿ ಜನಿಸಿದವು. ನಾನು ಈ ಜನ್ಮದಲ್ಲಿ ಜ್ಯೋತಿಷಿಯಾಗಿದ್ದೇನೆ. ಈ ಜನ್ಮದಲ್ಲಿ ಆಕೆಯು ನನಗೆ ಹೆಂಡತಿಯಾಗಿದ್ದಾಳೆ. ಪ್ರತಿದಿನವೂ ನನಗೆ ಬೈಯುತ್ತಾ ನನಗೆ ದುಃಖ ನೀಡುತ್ತಿರುತ್ತಾಳೆ. ಆದರೆ ಪೂರ್ವ ಜನ್ಮದಲ್ಲಿ ಬೇಕು ಅಂತಲೇ ಆ ಕತ್ತೆಗೆ ನಾನು ಕುಕ್ಕಲಿಲ್ಲ ಅಂತ ಉದ್ದೇಶವೂ ಕೂಡ ನನಗೆ ಇರಲಿಲ್ಲ. ಆದ್ದರಿಂದ ಇನ್ನು ಸ್ವಲ್ಪ ದಿನಗಳಲ್ಲಿಯೇ ಆಕೆ ಬದಲಾಗುತ್ತಾಳೆ, ನನಗೆ ಕಷ್ಟ ಕೊಡುವುದನ್ನು ನಿಲ್ಲಿಸುತ್ತಾಳೆ. ನಾನು ಮಾತ್ರ ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪವನ್ನ ಈಗ ಅನುಭವಿಸುತ್ತಿದ್ದೇನೆ. ನನಗೆ ಎಲ್ಲ ಗೊತ್ತಿರುವ ಕಾರಣ ಶಾಂತವಾಗಿದ್ದೇನೆ. ಆಕೆಯ ಸ್ವಭಾವ ಯಾವಾಗ ಬದಲಾಗುತ್ತದೆ ಎಂದು ಎದುರು ನೋಡುತ್ತಿದ್ದೇನೆ. ಈಗ ಹೇಳು, ನಿನ್ನ ಸಮಸ್ಯೆ ಏನು, ಏಕೆ ಬಂದಿದ್ದೀಯಾ ಎಂದು ಕೇಳುತ್ತಾರೆ. ಆಗ ಬ್ರಾಹ್ಮಣನು ತನ್ನ ಬಗ್ಗೆ, ತನಗಾಗಿರುವ ಅನ್ಯಾಯದ ಬಗ್ಗೆ ವಿವರಿಸುತ್ತಾ, ಸ್ವಾಮಿ, ನಾನು ಯಾವ ಅಪರಾಧವನ್ನು ಕೂಡ ಮಾಡಿಲ್ಲ. ಆದರೆ ಆ ಅಧರ್ಮ ಪರವಾಗಿರುವ ಮಹಾರಾಜರು ನನ್ನ ಕೈಯನ್ನು ಕತ್ತರಿಸಿದರು ಎಂದು ಹೇಳುತ್ತಾರೆ. ಆಗ ಜ್ಯೋತಿಷಿ, ನೋಡಪ್ಪ, ಆ ಮಹಾರಾಜರು ನಿನ್ನ ಕೈಯನ್ನ ಕತ್ತರಿಸಿಲ್ಲ, ನೀನು ಮಾಡಿದ ಕರ್ಮವೇ ನಿನ್ನ ಕೈಯನ್ನು ಕತ್ತರಿಸಿದೆ ಎಂದು ಹೇಳುತ್ತಾರೆ. ಆಗ ಬ್ರಾಹ್ಮಣನು, ಅಂತಹ ಕರ್ಮವನ್ನ ನಾನೇನು ಮಾಡಿದೆ ಎಂದು ಕೇಳುತ್ತಾರೆ. ಆಗ ಜ್ಯೋತಿಷಿ, ನೋಡಪ್ಪ, ನೀನು ಪೂರ್ವ ಜನ್ಮದಲ್ಲಿ ಒಬ್ಬ ಋಷಿಯಾಗಿದ್ದೆ. ಆ ರಾಜಕುಮಾರಿ ಹಸು. ಆ ರಾಜಕುಮಾರನು ಮಾಂಸವನ್ನು ಕತ್ತರಿಸುವ ಕಸಾಯಿಖಾನೆಯಾಗಿ ಜನಿಸಿದ್ದನು. ಆ ಕಸಾಯಿಯು ಆ ಹಸುವನ್ನ ಕೊಲ್ಲುವುದಕ್ಕೆ ಬೆನ್ನಟ್ಟಿದ್ದನು. ಆಗ ಹಸುವು ಪ್ರಾಣವನ್ನ ಕಾಪಾಡಿಕೊಳ್ಳುವುದಕ್ಕೆ ನಿನ್ನ ಮುಂದೆಯೇ ಕಾಡಿಗೆ ಓಡಿತು. ಆಗ ನಿನ್ನ ಕಣ್ಣ ಮುಂದೆಯೇ ಕತ್ತಿ ಹಿಡಿದುಕೊಂಡು ಆ ಮಾಂಸ ಕತ್ತರಿಸುವವನು ಬರುತ್ತಾನೆ. ನಾನು ಆ ಹಸುವನ್ನ ಕೊಲ್ಲಬೇಕು, ಅದು ಯಾವ ಕಡೆ ಹೋಯಿತು ಎಂದು ನಿನ್ನನ್ನು ಕೇಳುತ್ತಾನೆ. ಆಗ ನೀನು ಆ ಹಸು ಹೋದ ದಿಕ್ಕನ್ನ ಒಂದು ಕೈಯನ್ನು ಎತ್ತಿ ತೋರಿಸುತ್ತೀಯ. ಆಗ ಆ ಮಾಂಸ ಕತ್ತರಿಸುವವನು ಆ ಕಡೆನೆ ಹೋಗಿ ಆ ಹಸುವನ್ನು ಕತ್ತರಿಸಿ ಕೊಲ್ಲುತ್ತಾನೆ. ಅದೇ ಸಮಯದಲ್ಲಿ ಒಂದು ಸಿಂಹ ಬಂದು ಆ ಹಸುವನ್ನು ಮತ್ತು ಆ ಮಾಂಸ ಕತ್ತರಿಸುವವನನ್ನು ತಿನ್ನುತ್ತದೆ. ಆ ನಂತರ ಆ ಮಾಂಸ ಕತ್ತರಿಸುವವನಿಗೆ ರಾಜಕುಮಾರನಾಗಿ, ಆ ಹಸುವಿಗೆ ರಾಜಕುಮಾರಿಯಾಗಿ ಜನ್ಮ ಸಿಗುತ್ತದೆ. ಒಂದು ದಿನ ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮದಿಂದ ಮತ್ತೆ ಅವರಿಬ್ಬರು ಸೇರುತ್ತಾರೆ. ಪೂರ್ವ ಜನ್ಮದಲ್ಲಿ ಆ ಕಸಾಯಿಯವನು ಆ ಹಸುವನ್ನು ಕೊಂದಿದ್ದರಿಂದ ಆ ರಾಜಕುಮಾರಿಯ ಕೈಯಿಂದ ಕತ್ತಿ ಜಾರಿ ರಾಜಕುಮಾರನ ತಲೆ ಕತ್ತರಿಸಿ ಹೋಯಿತು. ಇದೆಲ್ಲವೂ ಕೂಡ ಕರ್ಮ ಫಲವೇ. ಇದರಲ್ಲಿ ನಾನು ನೀನು ಮಾಡಿರುವುದು ಏನೂ ಇಲ್ಲ. ಇನ್ನು ನೀನು ಪೂರ್ವ ಜನ್ಮದಲ್ಲಿ ಆ ಹಸು ಹೋಗಿರುವ ದಿಕ್ಕನ್ನು ನಿನ್ನ ಕೈ ಎತ್ತಿ ತೋರಿಸಿದ್ದೆ. ಆದ್ದರಿಂದಲೇ ನಿನ್ನಿಂದಲೇ ಆ ಹಸು ಸಾವನ್ನಪ್ಪಿತು. ಆದ್ದರಿಂದಲೇ ಆ ಪಾಪ ಕರ್ಮವೇ ನಿನ್ನ ಕೈ ಕತ್ತರಿಸುವಂತೆ ಮಾಡಿತ್ತು. ಇದರಲ್ಲಿ ನಿನ್ನ ದೋಷವೇನಿದೆ? ನಿನ್ನದು ಮಾತ್ರವಲ್ಲ, ಯಾರ ದೋಷನೂ ಕೂಡ ಇದರಲ್ಲಿ ಇರುವುದಿಲ್ಲ. ಇನ್ನು ಅವರವರ ಕರ್ಮ ಫಲವನ್ನ ಅವರು ಅನುಭವಿಸದೆ ಇರಲು ಸಾಧ್ಯವಿಲ್ಲ ಎಂದು ಆ ಜ್ಯೋತಿಷಿಯು ಆ ಬ್ರಾಹ್ಮಣನಿಗೆ ಹೇಳುತ್ತಾರೆ. ಆಗ ಆ ಬ್ರಾಹ್ಮಣನು ನಾವು ಮಾಡಿದ ಕರ್ಮವನ್ನ ಅನುಭವಿಸದೆ ತಪ್ಪುವುದಿಲ್ಲ ಎಂದುಕೊಂಡು ಅಲ್ಲಿಂದ ಹೊರಟು ಬರುತ್ತಾನೆ. ಸ್ನೇಹಿತರೆ, ನೋಡಿದ್ರಿ ಅಲ್ವಾ, ಕರ್ಮ ಎಂಬುದು ಯಾರನ್ನು ಕೂಡ ಬಿಡುವುದಿಲ್ಲ. ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮ ಫಲವನ್ನ ತಪ್ಪದೆ ಈ ಜನ್ಮದಲ್ಲಿ ಅನುಭವಿಸಲೇಬೇಕು. ಸ್ನೇಹಿತರೆ, ಈ ಅದ್ಭುತವಾದ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಜೈ srikrishna ವಾಸುದೇವ. ಧನ್ಯವಾದಗಳು.